ನಮಸ್ಕಾರ, ನಾನು ಚಿನ್ಮಯ್ ಭಟ್. ಮುಂದಿನ ಕಗ್ಗ ವಿಧಿಯ ಕಾರ್ಯ. ವಿಧಿಗೆ ನೀನ್ ಕಾರ್ಯನಕ್ಷೆಯ ವಿಧಿಸ ಹೊರಡದಿರು, ಅಧಿಕಾರಿ ನೀನಲ್ಲ ವಿಧಿ ಬೆಪ್ಪನಲ್ಲ, ಹದವರಿತು ವಿಧಿ ತಾನೆ ಕುದುರಿಸುವನೆಲ್ಲವನು, ಅದಟದಿರು ನೀನವನ ಮಂಕುತಿಮ್ಮ ಮಂಕುತಿಮ್ಮ. ವಿಧಿಗೆ ನೀನ್ ಕಾರ್ಯನಕ್ಷೆಯ ವಿಧಿಸ ಹೊರಡದಿರು. ವಿಧಿ ಅಥವಾ ದೇವರು ಅಥವಾ ಕಾಲ, ಅದಕ್ಕೆ ನಾವು ಕಾರ್ಯನಕ್ಷೆಯನ್ನು ಅಂದರೆ ಹೀಗೆ ಆಗಬೇಕು ಅನ್ನುವಂಥ ರೂಲ್ಸ್ಗಳನ್ನು ಹಾಕ್ಲಿಕ್ಕೆ ಹೋಗಬಾರ್ದು. ಯಾಕಂದರೆ ಅಧಿಕಾರಿ ನೀನಲ್ಲ, ವಿಧಿ ಬೆಪ್ಪನಲ್ಲ. ದೇವರಿಗೆ ಯಾವ ಕಾಲಕ್ಕೆ ಏನು ಕೊಡಬೇಕು ಅನ್ನೋದು ತಿಳಿದಿದೆ. ಹದವರಿತು ವಿಧಿ ತಾನೇ ಕುದುರಿಸುವನೆಲ್ಲವನು. ಕಷ್ಟವೋ ಆಗಲಿ ಸುಖವೋ ಆಗಲಿ ಅದರದ್ದೇ ಆದ ಹದದಲ್ಲಿ, ಅದರದ್ದೇ ಆದ ಫೇಸ್ನಲ್ಲಿ ಜೀವನದಲ್ಲಿ ಸುಖ ದುಃಖಗಳು ಬರ್ತಾ ಹೋಗುತ್ತವೆ. ಅದಟದಿರು ನೀನವನ, ದೇವರನ್ನ ಹೆದರಿಸ್ಲಿಕ್ಕೆ ಹೋಗಬೇಡ, ಅವನು ಕೊಟ್ಟಿದ್ದನ್ನ ಪಡೆದು ಸುಖದಲ್ಲಿರಿ ಎನ್ನುವಂಥದ್ದು ಈ ಒಂದು ಕಗ್ಗದ ಆಶಯ. ಧನ್ಯವಾದಗಳು.